Hi hello welcome back to Chaithra Gowda lifestyle. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೂ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ನಿಮ್ಮ ಮನೆಯಲ್ಲಿ ಹೇಗೆ ಸೆಲೆಬ್ರೇಷನ್ ಮಾಡಿದ್ದೀರಾ ಅಂತ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೂ ಯಾರ್ಯಾರು ಬಾಗ್ನ ಕೂಡ ಕೊಟ್ಟಿದ್ದೀರಾ ತಿಳಿಸಿ. ಎಲ್ಲರಿಗೂ ಬಾಗ್ನ ಸಿಗ್ತಾ ಅಂತಲೂ ಕಮೆಂಟ್ ಮಾಡಿ. ನಾವು ಊರಿಗೆ ಹೋಗಿಲ್ಲ, ನಾವು ನಾಳೆ ಹೋಗ್ತೀವಿ. ಇವತ್ತು ಹಬ್ಬ ಇದೆ, ಅಕ್ಕರೆಲ್ಲ ಬಂದಿದ್ದಾರೆ. ಹಾಗಾಗಿ ಇವತ್ತು ಇಲ್ಲಿ ಹಬ್ಬ ಮಾಡಿಕೊಂಡು ನಾಳೆ ಸಂಜೆ ಅಷ್ಟರಲ್ಲಿ ನಮ್ಮ ಅಮ್ಮರ ಮನೆಗೆ ಹೋಗ್ತೀವಿ. ಇದು ಇವತ್ತಿನ ಅಪ್ಡೇಟು. ಮುಂದೆ ಹೋಗೋಣ ಬನ್ನಿ.
ನಾನಿಲ್ಲಿ ಮಾರ್ನಿಂಗೇ ಎದ್ದು ಕಾಫಿ ಟೀ ಎಲ್ಲ ಮಾಡಿಕೊಟ್ಟು ಮಾರ್ನಿಂಗೇ ಪುಳಿಯೋಗರೆ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ಬೇಗನೆ ರೆಡಿ ಆಗಬೇಕಿತ್ತು. ಯಾಕೆಂದರೆ ಇವತ್ತು ನಾಗರು ಮಾಡೋಕ್ಕೆ ಹೋಗ್ತಾ ಇದ್ವಿ. ಇದು ಬಂದು ಗೌರಿ ಹಬ್ಬದ ಲಾಗು. ಹಾಗಾಗಿ ಎಲ್ಲರೂ ಬೇಗನೆ ಸ್ನಾನ ಮಾಡಿಕೊಂಡು, ಅಕ್ಕರು ನೈಟೇ ಬಂದಿದ್ದರು, ಹಾಗಾಗಿ ಕಾರಲ್ಲೇ ಹೋಗೋಣ ಅಂತ ಎಲ್ಲರೂ ಹೊರಟಿದ್ದೀವಿ. ಫ್ಯಾಮಿಲಿ ಸಮೇತ ಹೋಗಿ ನಾಗರು ಮಾಡಬೇಕು ಅಂತ ಹೇಳಿದ್ರಂತೆ, ಹಾಗಾಗಿ ಎಲ್ಲರೂ ಹೊರಟಿದ್ದೀವಿ. ಇದು ನಾವು ನಾಗರು ಮಾಡ್ತಿರೋದು ಫಸ್ಟ್ ಟೈಮು. ಹಾಗಾಗಿ ನಮ್ಮ ನಮ್ಮ ಮಾವರ ಅಣ್ಣನ ಅಣ್ಣ ಅವರು ಫಸ್ಟಿಂದನ ಮಾಡ್ಕೊಂಬಂದಿದ್ದಾರೆ. ಅವರು ಹೇಳ್ಕೊಡ್ತೀನಿ ಅಲ್ಲಿಗೆ ಬನ್ನಿ ಹೇಗೆ ಮಾಡೋದು ಅಂತ ಹೇಳಿದರು. ಹಾಗಾಗಿ ಎಲ್ಲರೂ ಬೇಗನೆ ಹೊರಟು ಹೋಗ್ತಾ ಇದ್ದೀವಿ. ಒಂಬತ್ತು ಗಂಟೆ ಅಷ್ಟರಲ್ಲಿ ಬನ್ನಿ ಅಂತ ಹೇಳಿದರು. ಒಂಬತ್ತು ಗಂಟೆ ಎಲ್ಲ ಹತ್ತು ಗಂಟೆ ಅನಿಸುತ್ತೆ ನಾವು ಹೊರಟಾಗ. ಹತ್ತು ಗಂಟೆ ಅಷ್ಟೊತ್ತಿಗೆ ಹೋಗೋಣ ಅಂತ ನಾವೆಲ್ಲರೂ ಹೊರಟಿದ್ದೀವಿ. ನಮ್ಮ ಮನೆಯವ್ರಿಗೆ ಆಡ್ಕೊತಾ ಇದ್ದೆ, ಏನಪ್ಪ ಈ ಶರ್ಟ್ ಎಲ್ಲ ಮಾಡ್ಕೊಂಡು ಹೊರಟಿದ್ದೀಯ, ಎಲ್ಲಿಗೆ ಹೊರಟಿದ್ದೀಯ ಅಂತ ಆಡ್ಕೊತಾ ಇದ್ದೆ. ಹಾಗೆ ಸುಮ್ಮನೆ ಕಾಲು ಎಳಿತಾ ಇದ್ದೆ ಅಷ್ಟೇ. ಹಾಗೆ ಎಲ್ಲ ರೆಡಿಯಾಗಿ ದೇವಸ್ಥಾನದ ಹತ್ರನೂ ಕೂಡ ಬಂದ್ವಿ. ಅವ್ರು ಇನ್ನೂ ಬಂದಿರಲಿಲ್ಲ, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ವಿ.
ಅವರಿನ್ನೂ ಬಂದಿರಲಿಲ್ಲ, ನಾವೇ ಬೇಗ ಬಂದಿದ್ವಿ. ಹಾಗಾಗಿ ಇಲ್ಲಿ ಪಾರ್ಕ್ ಇದೆ, ಹಾಗಾಗಿ ನೋಡ್ಕೊಂಡು ಬರೋಣ ಅಂತ ಸ್ವಲ್ಪ ಹೊತ್ತು ಅಲ್ಲೇ ನೆರಳಲ್ಲಿ ಇರುತ್ತಲ್ಲ ಕುತ್ಕೊಳ್ಳೋಣ ಅಂತ ಅಲ್ಲಿಗೆ ಹೋದ್ವಿ. ಇವಳು ಬಂದು ನಮ್ಮ ಅಕ್ಕನ ಮಗಳು ಫೋಟೋ ತೆಗೆಸ್ಕೊ ಬಾ ಅಂದರೆ ಬರ್ತಾನೇ ಇಲ್ಲ, ಆದರೆ ಮರದ ಮೇಲೆ ಕುತ್ಕೊತೀನಿ ತೆಗೀರಿ ಅಂತ ಹೇಳ್ತಾ ಇದ್ಲು. ಹಾಗಾಗಿ ಇದನ್ನು ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ. ನಾನು ಬಟ್ಟೆ ತಂದಿದ್ನಲ್ಲ ಹೋದ ಸಲ, ಇದೇ ಬಟ್ಟೆ ಅವಳಿಗೆ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಹಾಗಾಗಿ ಇದನ್ನು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಫೋಟೋ ಬರಲೇ ಇಲ್ಲ, ಅಳ್ಕೊಂಡು ಕೂತಿದ್ಲು. ಮರದ ಮೇಲೆ ಕುತ್ಕೊತೀನಿ ಒಂದು ಪಿಕ್ಚರ್ ತೆಗೀರಿ ಅಂತ ಹೇಳ್ತಾ ಇದ್ಲು. ಹಾಗಾಗಿ ಅಲ್ಲೇ ಸ್ವಲ್ಪ ಫೋಟೋ ಕ್ಲಿಕ್ ಮಾಡಿಕೊಂಡು ಅಲ್ಲಿಂದ ನಾವು ಸ್ವಲ್ಪ ರೀಲ್ಸ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ಹಾಗೆ ರೀಲ್ಸ್ ಎಲ್ಲ ಮಾಡ್ತಾಯಿದ್ವಿ. ನಮ್ಮ ಮನೆಯವ್ರು ನೋಡ ಹಚ್ಕೊತಾ ಇದ್ರು. ಇದೇ ಫಸ್ಟ್ ಟೈಮ್ ನನ್ನ ಜೊತೆ ಈ ಥರ ರೀಲ್ಸ್ ಎಲ್ಲ ಮಾಡಿದ್ದು. ಆದರೆ ಈ ರೀಲ್ಸ್ನ ಎಲ್ಲೂ ಇನ್ನೂ ಅಪ್ಲೋಡ್ ಮಾಡಿಲ್ಲ. ಇದನ್ನು ಅಪ್ಲೋಡ್ ಮಾಡಿದ್ದೀನಿ ಇನ್ಸ್ಟಾಗ್ರಾಮ್ Chaithra Gowda, ಹಾಗೆ ಇನ್ನೊಂದು ಪೇಜಲ್ಲಿ Chaitra hair style and makeup ಎರಡು ನನ್ನ ಅಕೌಂಟಲ್ಲಿ ನೀವು ಹೋಗಿ ಚೆಕ್ ಮಾಡ್ಬೋದು.
ಚೈ
ಈ ಇನ್ಸ್ಟಾಗ್ರಾಮ್ ಅಕೌಂಟ್ ನಂದು ಎರಡಿದೆ, ಅಲ್ಲಿ ಕೂಡ ಪೋಸ್ಟ್ ಮಾಡಿದ್ದೀನಿ. ಇದು ಒಂದು ತರ್ಟಿ ಫೋರ್ ಕೆ ಓಡಿತ್ತು, ತುಂಬಾ ಖುಷಿ ಆಯಿತು. ನನ್ನ ಮಗಳದ್ದು ನಂದು ಫಸ್ಟ್ ಇಷ್ಟೊಂದು ಚೆನ್ನಾಗಿ ಓಡಿರೋ ವಿಡಿಯೋ, ಅದಕ್ಕೆ ತುಂಬಾ ಖುಷಿ ಆಯಿತು. ಯಾರೆಲ್ಲ ಲೈಕ್ಸು ಕಮೆಂಟ್ಸ್ ಮಾಡಿದರೂ ತುಂಬಾ thank you. ಹಾಗೆ ಬಂದರು ಅವ್ರು ಕೂಡ. ಒಂದು ಒಂದು ಗಂಟೆ ಆಗಿತ್ತು ಅನಿಸುತ್ತೆ ಸುಮಾರು ಅವ್ರು ಬಂದಾಗ. ನಾವು ಊಟ ಏನು ಮಾಡೋಂಗಿಲ್ಲ, ಕಾಫಿ ಟೀ ಕೂಡ ಕುಡ್ದಿರಂಗಿಲ್ಲ ಮಾಡೋದಿಕ್ಕೆ, ಪೂಜೆ ಮಾಡೋದಕ್ಕೆ ಅಂತ ಹೇಳಿದರು. ಹಾಗಾಗಿ ಹಾಗೆ ಬಂದಿದ್ವಿ. ಅವ್ರು ಬಂದಿದ್ದು ಒನ್ ಓ ಕ್ಲಾಕ್ ಆಗೋಗಿತ್ತು. ಹಾಗಾಗಿ ಬೇಗನೆ ಬಂದು ಪೂಜೆ ಮುಗಿಸ್ಕೊಳ್ಳೋಣ ಅಂತ ಇಲ್ಲಿ ಪೂಜೆಗೆ ಕೂಡ ಬಂದಿದ್ದೀವಿ. ಪೂಜೆಗೆ ಕೊಟ್ಟಿದ್ದೀವಿ, ಪೂಜೆ ಕೂಡ ನಡೀತಾ ಇತ್ತು. ಪೂಜೆ ನಡೆಯೋ ಮಧ್ಯದಲ್ಲಿ ಈ ಕ್ಲಿಪ್ಪಿಂಗ್ಸ್ನ ನಾನು ತೊಗೊಂಡೆ. ಪೂಜೆ ಮಾಡ್ಬೇಕಾದ್ರೆ ವೀಡಿಯೋಸ್ ಎಲ್ಲ ಮಾಡೋ ಹಾಗಿಲ್ಲ, ಹಾಗಾಗಿ ಮಧ್ಯದಲ್ಲಿ ಮಧ್ಯದಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ.
ಯಾಕ ಪಾರ್ವತಿ?
ಇನ್ನು ಆಂಜನೇಯನ ದೇವಸ್ಥಾನಕ್ಕೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ನಾವಿಲ್ಲಿ ನಾಗರು ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ನಾವು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಅವ್ರು ನೋಡಿಕೊಂಡು ನಾವು ಮಾಡ್ತಾ ಇದ್ದೀವಿ. ಅಕ್ಕಿ ಹಸಿಟ್ಟು ಮತ್ತು ಎಳ್ಳು ಬೆಲ್ಲ ಎಲ್ಲ ತರೋದಕ್ಕೆ ಹೇಳಿದ್ರು. ಮತ್ತು ಕಡಲೆ ಮತ್ತು ಅಕ್ಕಿನ ನೆನೆ ಹಾಕ್ಕೊಂಡು ತರೋದಕ್ಕೆ ಹೇಳಿದರು ಸ್ವಲ್ಪ ಅಷ್ಟೇ. ಅದನ್ನು ಅಷ್ಟು ತಂದಮೇಲೆ ಇಲ್ಲಿ ಮಿದಿ ಬೇಕಂತೆ, ತೊಮ್ಟದುಂಡೆ ಮಾಡಬೇಕು. ಹಾಗಾಗಿ ಮಾಡ್ತಾ ಇದ್ದಾರೆ ನೋಡಿ ಅಲ್ಲಿ. ಹಾಗೆ ನಾವು ಕೂಡ ಮಾಡಬೇಕು. ಅಕ್ಕಿ ಹಸಿಟ್ಟು ಸ್ವಲ್ಪ ನೀರು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಅದನ್ನು ಮಿದ್ಕೊಂಡು ಆ ಶೇಪ್ಗೆ ಮಾಡ್ಕೊಬೇಕು. ಹಾಗೆ ಎಳ್ಳು ತಂದಿದ್ವಿ, ಅದನ್ನು ಕೂಡ ಉಂಡೆ ಮಾಡ್ಕೊಬೇಕು. ಅದಕ್ಕೆ ಸ್ವಲ್ಪ ಬೆಲ್ಲ ಸ್ವಲ್ಪ ನೀರು ಅಕ್ಕಿ ಹಸಿಟ್ಟು ಚಿಮ್ಸ್ಕೊಂಡು ಅದನ್ನು ಕೂಡ ಉಂಡೆ ಮಾಡ್ಕೊಬೇಕು. ಎಳ್ಳಲ್ಲಿ ಬ್ಲ್ಯಾಕ್ ಕಲರ್ ಎಳ್ಳು ಶ್ರೇಷ್ಠ ಅಂತೆ. ನಾನಿಲ್ಲಿ ವೈಟ್ ಕಲರ್ ಎಳ್ಳು ತಂದಿದ್ವಿ. ಯಾವುದಾದ್ರೂ ಸರಿ ತೊಗೊಂಡು ಬನ್ನಿ ಅಂತ ಹೇಳಿದರು. ಹಾಗಾಗಿ ನಾನು ವೈಟ್ ಕಲರೇ ತೊಗೊಂಡು ಹೋಗಿದ್ವಿ. ಅವರಲ್ಲಿ ಹೇಳ್ಕೊಡ್ತಾಯಿದ್ರು, ಹಾಗೆ ನಾನು ಕೂಡ ಮಾಡ್ತಾಯಿದ್ದೆ. ಅಕ್ಕ ಪಕ್ಕದಲ್ಲಿ ಕೂಡ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಬೆಲ್ಲ ಕುಟ್ಟೋದಾಗಿರ್ಬೋದು ಅದನ್ನೆಲ್ಲ ಮಾಡಿಕೊಡ್ತಾಯಿದ್ರು. ನಾನಿಲ್ಲಿ ಉಂಡೆ ಕೂಡ ಪ್ರಿಪೇರ್ ಮಾಡಿಕೊಂಡೆ. ಇದು ಎಳ್ಳಿನ ಉಂಡೆ. ಅವ್ರು ಹೇಗೆ ಹೇಳಿದರು ಹಾಗೆ ಮಾಡ್ಕೊಂಡು ಹೋಗ್ತಾಯಿದ್ದೆ ನಾನು. ಎಳ್ಳುಂಡೆ ಕೂಡ ಮಾಡಿಕೊಂಡೆ. ಅಷ್ಟರಲ್ಲಿ ಅತ್ತೆ ಕೂಡ ಅದು ತೊಮಟ ಕೂಡ ಕಳಿಸ್ಕೊಂಡು ಮಡಿಕೊಂಡಿದ್ರು. ಅವರೇ ಹೇಳ್ತಾ ಇದ್ರಲ್ಲ, ಅವರೇ ಸ್ವಲ್ಪ ಮಾಡಿ ಕೊಟ್ಟರು. ಹಾಗೆ ಅಕ್ಕಿ ಮತ್ತು ಕಡಲೆ ನೆನೆಹಾಕ್ಕೊಂಬರೋದಕ್ಕೆ ಹೇಳಿದ್ರಲ್ಲ, ಅದನ್ನು ಕೂಡ ನೆನೆಸಿ ಬೆಲ್ಲ ಚೂರು ಹಾಕಬೇಕು. ಅದಕ್ಕೂ ಬೆಲ್ಲ ಕೂಡ ರೆಡಿ ಮಾಡಿ ಇಷ್ಟು ರೆಡಿ ಮಾಡ್ಕೊಂಡ್ವಿ. ಈಗ ಇಟ್ಕೊಂಡಿದ್ದೀವಲ್ಲ ಇಷ್ಟನ್ನು ದೇವ್ರ ಹತ್ರ ಕೊಟ್ಟು ಪೂಜೆ ಮಾಡಿಸೋದ್ರೆ ನಾಗರು ಅಂತ ಅವ್ರು ಹೇಳಿದ್ರು. ನಾವು ಅಂದ್ಕೊಂಡಿದ್ದು ಕ ನಾಗರ ಕಲ್ಲು ಬರುತ್ತಲ್ಲ, ಅದಕ್ಕೆ ಹಾಲು ಎರ್ದು ಮಾಡೋ ನಾಗರು ಅಂತ ನಾವು ಅಂದ್ಕೊಂಡು ಎಲ್ಲ ತಂದಿದ್ವಿ. ನಾವು ಗೆಜ್ಜೆ ಬತ್ತಿ ಆಗಿರ್ಬೋದು, ಹಾಲಾಗಿರ್ಬೋದು, ತುಪ್ಪ ಆಗಿರ್ಬೋದು, ಅದನ್ನೆಲ್ಲ ನಾವು ಪ್ರಿಪೇರ್ ಮಾಡ್ಕೊಂಬಂದಿದ್ವಿ. ಆದರೆ ಆ ರೀತಿ ಏನೂ ಮಾಡಲ್ಲ, ಪೂಜೆ ಮಾಡಿಸೋದಷ್ಟೇ ಇದು ಅಂತ ಹೇಳಿದ್ರು. ಹಾಗಾಗಿ ತಂದಿರೋದನ್ನ ಹುತ್ತಕ್ಕೆ ಹೋಗ್ತಾ ಹಾಕೋದು ಅಂತ ಮಡಿಕೊಂಡು ಹಾಗೆ ಅಲ್ಲಿಂದ ಬಂದ್ವಿ. ನೆಕ್ಸ್ಟು ಪೂಜೆ ಎಲ್ಲ ಮಾಡಿಸಿ ಕುತ್ಕೊಂಡಿದ್ವಿ. ಹಾಗೆ ಏನೇನು ತಂದಿದ್ವೋ ಅದನ್ನೆಲ್ಲ ಪ್ಯಾಕ್ ಕೂಡ ಮಾಡ್ಕೊತಾ ಇದ್ವಿ. ಹಾಗೆ ಪೂಜೆ ಮಾಡಿಸಿದ್ದೆಲ್ಲ ಆದಮೇಲೆ ಅಲ್ಲಿ ಮಾಡಿರುವಂಥ ತೊಮಟ ಕೂಡ ಅಲ್ಲೇ ಎಲ್ಲರಿಗೂ ಹಂಚ್ಬೇಕು ಅಂತಲೂ ಕೂಡ ಹೇಳಿದ್ರು. ಹಾಗಾಗಿ ಆಂಟಿ ಕೊಡ್ತಾ ಇದ್ರು, ನೀವು ಸೇರಿಸಿ ಇಬ್ರದ್ದು ಕೊಡಿ ಅಂತ ಅವ್ರಿಗೆ ಕೊಟ್ಟಿದ್ವಿ, ಅವರೇ ಕೊಡ್ತಾ ಇದ್ರು. ಹಾಗೆ ಇದು ಆಂಜನೇಯನ ದೇವಸ್ಥಾನ. ಇದು ತುಮಕೂರಿಂದ ಬತ್ತಾ ರೈಟ್ ಸೈಡಲ್ಲೇ ಸಿಗುವಂಥ ದೇವಸ್ಥಾನ, ಗೊಲ್ಲಹಳ್ಳಿಯಲ್ಲಿರೋದಿದು. ತುಂಬಾ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ಜಾತ್ರೆ ಹರಿದಿನಗಳಲ್ಲಿ ತುಂಬಾ ಜನ ಸೇರ್ತಾರೆ ಇಲ್ಲಿಗೆ. ತುಂಬಾ ಚೆನ್ನಾಗಿದೆ ದೇವರು. ಇದು ಆಂಜನೇಯನ ಅಮ್ಮನ ಗುಡಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಫ್ಯಾಮಿಲಿ ಪಿಕ್ ಕೂಡ ತಗೊಂಡು ಅಲ್ಲಿಂದ ನಾವೆಲ್ಲ ಹೊರಡೋ ಸಮಯ ಬಂತು. ಅವ್ರನ್ನೂ ಕೂಡ ಕರೆದ್ವಿ. ಆದರೆ ಅವರು ದೇವಸ್ಥಾನಕ್ಕೆ ಹೋಗಬೇಕು ರಾಮ ದೇವ್ರಿಗೆ ಮತ್ತು ಲಕ್ಷ್ಮೀಗೆ ಹೋಗ್ತೀವಿ ಗೋರ್ನಹಳ್ಳಿಗೆ ಅಂದರು. ಹಾಗಾಗಿ ಅವ್ರು ಆ ಸೈಡ್ ಹೊರಟ್ರು. ನಾವು ಮನೆಗೆ ಬಂದ್ವಿ. ಮೂರು ಗಂಟೆ ಆಗಿತ್ತು ನಾವು ಬಂದಾಗ. ಹಾಗೆ ಎಲ್ಲರಿಗೂ ಹೊಟ್ಟೆ ಹಸ್ದಿತ್ತು. ಬೆಳಗ್ಗೆಯಿಂದ ಯಾರೂ ಊಟ ಮಾಡಿರಲಿಲ್ಲ. ಹಾಗಾಗಿ ಬಂದು ಎಲ್ಲರಿಗೂ ಊಟ ಹಾಕ್ಕೊಟ್ಟು ನಾನು ಕೂಡ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ನೈಟ್ಗೆ ಒಬ್ಬಟ್ಟು ಕೂಡ ಮಾಡೋಣ ಅಂತ ಒಬ್ಬಟ್ಟು ಕೂಡ ಪ್ರಿಪೇರ್ ಮಾಡ್ಕೊತಾ ಇದ್ವಿ.
ಹಾಗೆ ನಾವು ಪ್ಲ್ಯಾನ್ ಮಾಡಿದ್ದು ಇವತ್ತು ಬೇಗ ಬಂದರೆ ನಾವು ದೇವರಾಯನದುರ್ಗ ಒನ್ ಡೇ ಪ್ಲ್ಯಾನ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಇವತ್ತು ಆಗಲಿಲ್ಲದ ಕಾರಣ ನಾಳೆ ನಾವು ಒನ್ ಡೇ ಟ್ರಿಪ್ ಹೋಗ್ತಾ ಇದ್ವಿ. ಅದು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ನೋಡ್ಬೋದು. ಹಾಗೆ ನನ್ನ ವಿಡಿಯೋಸ್ ತುಂಬಾ ಲೇಟ್ ಆಗ್ತಿದೆ, ಅದಕ್ಕೆ ಸಾರಿ ಹೇಳ್ತೀನಿ. ಮುಂದೆ ನೆಕ್ಸ್ಟ್ ಬರೋ ವಿಡಿಯೋಸು ನಾನು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ಕರೆಕ್ಟೇ ಟೈಮ್ಗೆ ನಾನು ಹಾಕೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಹಾಗೂ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರೋ, ಪ್ಲೀಸ್ ಎಲ್ಲರೂ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.